ಗೌರಿ ಪುತ್ರ ವಿನಾಯಕ ಈತ ಹುಟ್ಟಿದ್ದೆಲ್ಲಿ ಗೊತ್ತಾ? ಉತ್ತರಾಖಂಡ್ನಲ್ಲಿ ಕೇದಾರನಾಥ ದೇವಸ್ಥಾನಕ್ಕೆ ಹೋಗುವಾಗ ಸಿಗತ್ತೆ ಗೌರಿ ಕುಂಡ್. ಇದು ಪಾರ್ವತಿ ದೇವಿ ಏಕಾಂತದಲ್ಲಿ ಸ್ನಾನ ಮಾಡೋದಕ್ಕೆ ಬಳಸೋ ಕುಂಡ. ಹಾಗಾಗಿ ಇದರಲ್ಲಿನ ನೀರನ್ನ ಯಾರೂ ಮುಟ್ಟಲ್ಲ. ಕಾರಣ, ಇವತ್ತಿಗೂ ಪಾರ್ವತಿ ದೇವಿ ಇಲ್ಲಿ ಸ್ನಾನಕ್ ಬರ್ತಾಳೆ ಅನ್ನೋದು ನಂಬಿಕೆ. ಇದೇ ಜಾಗದಲ್ಲಿ ಸ್ನಾನ ಮಾಡುವಾಗ ಕಾವಲ್ ಕಾಯೋದಕ್ಕೆ ಅಂತ ತನ್ನ ದೇಹಕ್ಕೆ ತಾನು ಲೇಪಿಸಿಕೊಂಡಿದ್ದಂತಹ ಅರಿಶಿನದಿಂದ ಗಣೇಶನನ್ನ ಸೃಷ್ಟಿ ಮಾಡಿದ್ದು ಪಾರ್ವತಿ. ಇದೇ ಗೌರಿ ಕುಂಡದ ಹತ್ರ ರಾಕ್ಷಸ್ ತಾಲ್ ಹಾಗೂ ಮಾನಸ ಸರೋವರ ಇರೋದು. ಈ ಎರಡನ್ನ ಸಂಪರ್ಕಕ್ಕೆ ತರೋ ಒಂದು ಚಿಕ್ಕ ದಾರಿ, ಇದನ್ನ ಗಂಗಾ ಚೂ ಅಂತ ಕರೀತಾರೆ. ಆದ್ರೆ ಇದು ಸಾಮಾನ್ಯವಾಗಿ ಒಣಗೇ ಇರುತ್ತೆ. ಆದ್ರೆ ನೀರು ಯಾವ ವರ್ಷ ಹರಿಯತ್ತೋ ಆ ವರ್ಷ ತುಂಬಾ ಚೆನ್ನಾಗಿರತ್ತೆ ಅನ್ನೋದು ನಂಬಿಕೆ. ಇದರ ಹಿಂದಿನ ಮತ್ತೊಂದು ಕಥೆ ಹೀಗಿದೆ. ಎರಡು ಗೋಲ್ಡನ್ ಫಿಶ್ ಮಾನಸ ಸರೋವರದಲ್ಲಿ ಕಿತ್ತಾಡ್ತಾ ಇದ್ವಂತೆ. ಅದರಲ್ಲಿ ಒಂದು ಮಾನಸ ಸರೋವರದಿಂದ ಹತ್ತು ನಿಮಿಷ ದೂರದಲ್ಲಿರೋ ರಾಕ್ಷಸ್ ತಾಲ್ ಅನ್ನೋ ಸರೋವರಕ್ಕೆ ಬರುತ್ತೆ. ಆನಂತರ ಈ ಎರಡರ ನಡುವಿನ ಸಂಪರ್ಕ ಕಡ್ದು ಹೋಗಿ ನೀರು ಬತ್ತೋಗತ್ತೆ. ಮಾನಸ ಸರೋವರ ಹಾಗೂ ರಾಕ್ಷಸ್ ತಾಲ್ ಇವೆರಡೂ ಕೂಡ ಬೇರೆಯಾಗತ್ತೆ ಅನ್ನೋದು.